ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು. ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಕೋತಿಯ ಹಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು.
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವಬಲ್ಲ ಮಹಾಜ್ಞಾನಿಯ ಕೂಡ, ತತ್ವಬಲ್ಲ ಮಹಾಜ್ಞಾನಿಯ ಕೂಡ, ಕೋತಿಯಂಗ ಬೆನ್ನತ್ತಿರಬೇಕು,
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಸೆ ತೊಳಿಬೇಕು. ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಸೆ ತೊಳಿಬೇಕು. ಆಸೆ ಅಳಿದು ಮನ ಹೇಸಿಸೆ ತೊಳೆದು,
ಮನ ಹೇಸಿಗೆ ತೊಳೆದು,
ಗುಡ್ಡದ ಮಹಂತನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಕಾಕ ಬುದ್ಧಿ ಕಡೆ ಕಾಯಿಸದೇನೆ,
ಕಾಕ ಬುದ್ಧಿ ಕಡೆ ಕಾಯಿಸದೆ, ಲೋಕದ ಪದವಿ ನಿನಗ್ಯಾಕ ಬೇಕು? ಮೂಕನಾಗಬೇಕು, ಜಗದೊಳು
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಓಕೆ, ಧನ್ಯವಾದಗಳು.
ಮುತ್ಯಾರ ಚಂದ್ರಗಿರಿ ದೇವಿ ಮಠವೇ ಮುಕ್ತಿಯ ಮಂದಿರ,
ಭಕ್ತಿಯ ಸಾಗರ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಹಿಯ ಗಂಡ. ಧನ್ಯವಾದಗಳು. ಅಜ್ಜರಾದಂಥ ಶ್ರೀ ಗುರುಬಸಯ್ಯ ಮುತ್ಯಾರು ಅವರ ವೇದವಾಕ್ಯದಲ್ಲಿ ನಡೆದು ಬಂದವರು ನಾವು. ನನಗೂ ಕೂಡ ಆಶೀರ್ವಾದ ಮಾಡಿದವರು ಶ್ರೀ ಗುರುಬಸಯ್ಯ ಮುತ್ಯಾರರೇ. ಕರೆ ಹೇಳ್ಬೇಕಂದ್ರ ನಾವು ಭಾಳ ಸಣ್ಣವ್ರು ಇರ್ತಾಗಿಂದ ನೋಡ್ಕೊತ ಬಂದಿದ್ದೀವಿ. ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತುಗಳು ಸತ್ಯವಾಗಿ ನಮ್ಮ ಊರಾಗ ನಡೆದಾವು, ನಿಮ್ಮ ಊರಾಗೂ ನಡೆದಾವು ತೇಕ್ರಿ ಭಾಳ ಕೇಳಿ ನಾನು. ಸಾಕ್ಷಾತ್ ಸದಾಶಿವನ ಅವತಾರ ಶ್ರೀ ಗುರುಬಸಯ್ಯ ಮುತ್ಯಾರು ಈಗ ಅವರ ಕಾರಕೀರ್ತಿಯನ್ನ ನಡೆಸ್ಕೊತ ಹೊಂಟಾರ. ಚಿನ್ನು ಮುತ್ಯಾರಾಗ್ಲಿ, ನಮ್ಮ ಮುತ್ಯಾರು ಚಿಕ್ಕಯ್ಯ ಮುತ್ಯಾರು ಅವರ ರೂಪದಾಗ ನಾವು ನಮ್ಮ ಕೋಲೂರು ಕ್ಷೇತ್ರದ ಎಲ್ಲಾ ಭಕ್ತಾದಿಗಳು ಸದಾಶಿವ ಮುತ್ಯಾನ ಕಾಣತ್ತೀವಿ. ಅವ್ರು ಹೇಳಿದ ಪ್ರತಿಯೊಂದು ಮಾತು ಕೂಡ ಸತ್ಯವಾಗಿ ನಡೆದವು. ನಿಮ್ಮೂರಿನಲ್ಲಿ ಒಂದು ಪವಾಡ ನಡೆದೈತಿ. ಅದೇನಪ್ಪಾ ಅಂತಂದ್ರ ಹೋದ ವರ್ಷ ಭಿಕ್ಷಕ್ ಬಂದಾಗಿಲ್ರಿ, 2019ರಾಗ ನಿಮ್ಮೂರಿಗಿನ ಭಿಕ್ಷಕ್ ಬಂದಿರತ್ತ. ಇನ್ನು ನಾ ಬರುದಿಲ್ಲ, ಚಿಕ್ಕ ಮುತ್ಯಾರು ಬರ್ತಾರಂತ ಹೇಳಿದ್ರು, ಹೌದಲ್ರಿ? ಅಷ್ಟೊಂದು ಸತ್ಯತೆ ತುಂಬಿರ್ತಕ್ಕಂಥ ಶ್ರೀ ಗುರುಬಸಯ್ಯ ಮುತ್ಯನವರ ಪ್ರತಿಯೊಂದು ಮನೆಗಳಲ್ಲೂ ಇವತ್ತು ಫೋಟೋ ಹಾಕಿ ಪೂಜೆ ಮಾಡ್ತಾರೋ ನಮ್ಮ ಊರಾಗ. ಅಷ್ಟೊಂದು ಸತ್ಯತೆ ತುಂಬಿರ್ತಕ್ಕಂಥ ದೇವರ ರೂಪ. ಅವ್ರ ಮೇಲೆ ಒಂದು ಭಕ್ತಿ ಗೀತೆ ಬರ್ದನಿ. ಇನ್ನೊಂದೆರಡು ಗೀತೆಗಳಾದ ನಂತರ ಆ ಗೀತೆಯನ್ನು ಹಾಡ್ತೀನಿ. ಅಲ್ಲಿವರೆಗೂ ಕಾಯ್ಕೊತ ಕೂತಾರ ನಮ್ಮ ಭಕ್ತರು, ಜಾನಪದ ಭಕ್ತರು. ಸ್ವಲ್ಪ ಅವ್ರನ್ನು ಸಮಾಧಾನ ಮಾಡೋಣ.
ಹಲೋ.
ಅವರು ಕೂಡ ಸ್ವಾಗತವನ್ನು ಮಾಡ್ತಾ ಈಗ
ಈಗ ವೇದಿಕೆಗೆ Trending ಸ್ಟಾರ್ music Mylari ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತಿಸಬೇಕು.
ಹಲೋ, ಎಲ್ಲರೂ ಆರಾಮದ್ರಿ ಹುಲಿಗಳ? ಸಮಸ್ತ ಮೈಗೂರು ಗ್ರಾಮದ ಎಲ್ಲ ಹಿರಿಯರಿಗೂ ತಾಯಂದಿರಿಗೂ, ಶ್ರೀ ಸದಾಶಿವ ಜಾತ್ರಾ ಮಹೋತ್ಸವದ ಎಲ್ಲ ಕಮಿಟಿಯ ಸರ್ವ ಸದಸ್ಯರಿಗೂ, ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ ಕೃಷ್ಣಾ ಮೆಲೋಡಿಸ್ ಕಲಾ ತಂಡದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಹಾಣ ತೆಳಗ್ ಬರ್ಲ್ಯಾ? ಹಾಗೆ ಸೌಂಡ್. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ಹೌದೋ ಕೌಸ್ಗ.
ಏನು ನಾನ್ ಹಚ್ಕೋಬೇಕು, ನೀನ್ ಹಚ್ಕೊಳತ್ತೀಯಲ್ಲ.
ಜೈ ಜೈ ಜಾನು. ಓರಿ ಅಲ್ಲಿ ಬರ್ಲ್ಯಾ? ಅಲ್ಲಿ ನಾಳೆ ಮುಂಜಾನೆ ಮಾತಾಡೋಣ ಬಿಡೋಣ, ಈಗ ಬ್ಯಾಡ. ಈಗ ಪಾಪ ಕಮಿಟ್ರ್ ಕರ್ಸ್ಯಾರ, ಅಲ್ಲಿ ಬಂದೆ ಅಂದ್ರೆ ನನ್ನ ತೌಡ್ ತಗೋತಾರ ಅವ್ರು. ಹಾ, ಎಟ್ಟು ಬರಿಗೆಟ್ಟು ಯಾರು ಸಿಕ್ಕಿಲ್ಲ ಏನ್? ಏನ್ ನನ್ನ ಸೈಡ್ಗೆ ಹೋಗ್ಯಾವ? ಓಕೆ, ನೀ ಯಾರ? ಎಷ್ಟು ಚಂದ. ಹಲೋ.
ಹಲೋ.
Hello hello
Hello hello.
Okay ಕೇಳಿ.
ಹೋಗಿದ್ದೆ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯ, ಬಾದೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸ ಬಾಳಿ ಬದುಕು ಜೀವನದಾಗ, ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನ ಇಲ್ಲ, ತಲಿಯಾಗ ನಿನ ಬಿಟ್ಟರ ಬ್ಯಾರೆ ಇಲ್ಲ, ಬ್ಯಾಸರಗಿ ಹೋಗಿನ ಮನಿ ಮಂದಿಗೆಲ್ಲ, ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ. ರಾತ ರಾತ್ರಾಗ ಹೋಗಿದ್ನೆ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ರಾತ್ರಾಗ ಹೋಗಿದ್ನೆ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ಧನ್ಯವಾದ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಮುಂದಿನದಾಗಿ ನಮ್ಮ ತಂಡದ ಅಣ್ಣ ಹೇಳ್ರಿ.